ಇದು ಬ- ರೇಖಾ ಅಂತ ಒಬ್ಬರು ಪೇಷಂಟ್ ಬಂದಿದ್ದರು. ಆರನೇ ತಾರೀಕು ಅವರು ಶಿವಮೊಗ್ಗದಿಂದ ರೆಫರ್ ಆಗಿತ್ತು. ಅವರಿಗೆ ಬ್ರೈನ್ ಡೆಡ್ ಅಂತ ಇಲ್ಲಿ ಆ, ಮೆದುಳಲ್ಲಿ ರಕ್ತಸ್ರಾವ ಆಗಿತ್ತು, ಹೆಮರೇಜ್ ಆಗಿತ್ತು. ಬ್ರೈನ್ ಡೆಡ್ ಅಂತ ಡಿಕ್ಲೇರ್ ಆದಮೇಲೆ ಈಗ ನಾವು ಸೆಂಟ್ರಲ್ ಟೀಮಿಗೆ ಹೇಳ್ತೀವಿ. ಕೋಆರ್ಡಿನೇಟರ್ ಒಬ್ಬರು ಪದ್ಮ ಅಂತ ಇದ್ದಾರೆ, ಡಾಕ್ಟರ್ ವಿಜಯಕುಮಾರ್ ಅಂತ ಒಬ್ಬರು ನೋಡಲ್ ಆಫೀಸರ್ ಇದ್ದಾರೆ. ಎಲ್ಲ ತೀರ್ಮಾನ ಮಾಡಿ ಅವ್ರಿಗೆ ಮೋಟಿವೇಟ್ ಮಾಡಿ ಅವ್ರನ್ನ ಸರ್ಜರಿಗೆ ಒಪ್ಕೊಳ್ತಾರೆ. I mean organ ಡೊನೇಷನ್ಗೆ ಒಪ್ಕೊ ಒಪ್ಕೊಳ್ತಾರೆ. ಆರ್ಗನ್ ಡೊನೇಷನ್ಗೆ ಒಪ್ಕೊಂಡ್ಮೇಲೆ ನಾವು ಸೆಂಟ್ರಲ್ ಕೋಆರ್ಡಿನೇಟರ್ಗೆ ಫೋನ್ ಮಾಡಿದಾಗ ಅವರೆಲ್ಲ ನಮಗೆ ವ್ಯವಸ್ಥೆ ಮಾಡಿಕೊಟ್ರು. ಬಿ ಜಿ ಎಸ್ ಅಪೋಲೋ ಮೈಸೂರು ಅವ್ರು ಬಂದು ತೊಗೊಂಡೋಗಿದ್ದಾರೆ, ಅದು ಲಿವರ್ ತೊಗೊಂಡೋಗಿದ್ದಾರೆ. ಕಣ್ಣನ್ನು ಕೆ ಎಮ್ ಸಿ ಮ್ಯಾಂಗ್ಳೂರವರು ರಿಟ್ರೀವ್ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ಎಂಟು ಗಂಟೆಗೆ ಸರ್ಜರಿ ಸ್ಟಾರ್ಟ್ ಆಗಿ ಈಗ ಹನ್ನೆರಡು ಕಾಲಿಗೆ ಮುಗಿದಿರುತ್ತೆ. ಸೊ ಅವರು ಒಂದು ಒಳ್ಳೆಯ ಮೆಸೇಜ್ ಇದೆ, ಸಮಾಜಕ್ಕೆ ಅತ್ಯುತ್ತಮವಾದ ಒಂದು ಸಂದೇಶ ಅಂತ ಹೇಳ್ಬೋದು. ನಾವು ಡೆತ್ ಆದಮೇಲೆ ನಮ್ಮ ಆರ್ಗನ್ ನಾಲ್ಕು ಜನರಿಗೆ ಅನುಕೂಲ ಆದರೆ ಅದಕ್ಕಿಂತ ದೊಡ್ಡ ದಾನ ಇಲ್ಲ ಅಂತ ಹೇಳ್ಬೋದು. Doctor Shivaprakash, district surgeon.
ಅವರಿಗೆ ಒಂದು ಸ್ವಲ್ಪ ಮೈಂಡಲ್ಲಿ ಬ್ಲಡ್ಡು ಬ್ಲಾಕ್ ಆಗಿತ್ತು. ಶಿವಮೊಗ್ಗದಲ್ಲಿ ಅಶೋಕ ಸಂಜೀವಿನಿ ಅಂತೇಳಿ ಹಾಸ್ಪಿಟ್ಲಿಗೆ ಸೇರಿಸಿದ್ದು. ಅಲ್ಲಿ ಅವರೊಂದು ಅದು ಕ್ಯೂರ್ ಆಗೋಕ್ಕೆ ಅಂತೇಳಿ ಒಂದು ಇಂಜೆಕ್ಷನ್ ಕೊಟ್ಟಿದ್ರು ಸರ್. ಆ ಇಂಜೆಕ್ಷನ್ ಕೊಟ್ಮೇಲೆ ಚಲನವಲನ ಸರಿ ಇತ್ತು. ಆ ಇಂಜೆಕ್ಷನ್ ಕೊಟ್ಮೇಲೆ ನಂತರ ಅವ್ರ ಚಲನವಲನ ನಿಂತೋಯ್ತು. ಅವರು ಮಾರನೇ ದಿವಸನೇ ಆಪ್ರೇಷನ್ ಮಾಡಬೇಕು ಅಂದರು, ತಲೆ ಒಡೆದು. ಅದಕ್ಕೆ ದುಡ್ಡು ಅಮೌಂಟ್ ಕಟ್ಟಿರಿ ಅಂದರು. ನಾವು ಅದು ಆಲೋಚನೆ ಮಾಡಿದ್ವಿ, ಇಂಜೆಕ್ಷನ್ ಕೊಟ್ಟ ಮೇಲೆ ಹಿಂಗಾಯ್ತು ಅಂತೇಳಿ. ಅದಕ್ಕೆ ಏನು ಮಾಡಿದ್ವಿ, ಇಲ್ಲಿ ಒಳ್ಳೆ ಸರ್ಜನ್ ಇದ್ದಾರೆ, ಎಲ್ಲ ಇದಿದ್ದಾರೆ, ಸ್ಪೆಷಾಲಿಟಿ ಇದೆ ಅಂತೇಳಿ ನಾವು ಅಲ್ಲಿಂದ ಕರ್ಕೊಂಡು ಬಂದಿದ್ದು ಸರ್. ಇಲ್ಲಿ ಬಂದಮೇಲೆ ಇವರು ಒಂದೆರಡು ದಿವಸ ಎಲ್ಲ ಟ್ರೀಟ್ಮೆಂಟ್ ಮಾಡಿದ್ರು. ಇಲ್ಲಿ ಅವರು ಹೇಳಿದ್ರು, ಪೂರಾ ಮೈಂಡು ಬ್ಲಾಕ್ ಆಗಿಬಿಟ್ಟಿದೆ, ಯಾವುದೇ ಕಾರಣಕ್ಕೂ ಇದು ಸರಿ ಹೋಗಲ್ಲ, ಅವರಿಂದ ಒಳ್ಳೇದೇನಾರು ಆಗೋದಿದ್ದರೆ ನೀವು ದಾನ ಮಾಡೋದಿದ್ದರೆ ಅವರ ಬಾಡಿಯಲ್ಲಿ. ಹಾಗಾಗಿ ಸರ್ ನಾವು ಆ ಇದರ ಮೇಲೆ ಅದೊಂದು ಬರ್ಕೊಟ್ವಿ ಸರ್ ಸೈನ್. ಅವರಿಂದ ಏನು ಯೂಸ್ ಆಗತ್ತೆ, ಇವಾಗ ನಾವು ತೊಗೊಂಡೋಗಿ ಸುಟ್ಟಾಕ್ತೀವಿಲ್ಲ, ಮಣ್ಣು ಮಾಡಿಬಿಡ್ತೀವಿ, ಏನೂ ಉಪಯೋಗ ಬರಲ್ಲ. ಅವರಿಂದ ಯಾರಿಗಾರನ ಒಬ್ರಿಗೋ ಇಬ್ಬರಿಗೋ ಮೂರು ಜನಕ್ಕೆ ಏನು ಯೂಸ್ ಆಗತ್ತೆ ನೀವು ಇದು ಮಾಡಿ ಅಂತ ಹೇಳ್ಬಿಟ್ಟು ಅಷ್ಟೇ ಸರ್. ಅದು ಬಿಟ್ಟು ನಾನೇ ನನ್ನ ತಮ್ಮ, ನಾನು ಅವ್ರ ತಮ್ಮ, ನಮ್ಮ ಅಣ್ಣನೂ ಹೇಳಿದ್ರು, ನಮ್ಮ ತಾಯಿನೂ ಒಪ್ಪಿಗೆ ಕೊಟ್ಟರು.
ಏನೆಲ್ಲ
ಏನು ಸರ್?
ದಾನ ಮಾಡಿದ ಅಂಗಾಂಗ ಹೋಗಿದೆ.
ಇವಾಗ ಸರ್ ಅವರಿಂದ ಕಣ್ಣೊಂದು ಯೂಸ್ ಆಯಿತು, ಲಿವರೊಂದು ಯೂಸ್ ಆಯಿತು, ಉಳಿದಿದ್ದು ಏನೂ ಬಂದಿಲ್ಲ ಸರ್. ಅದು ಎರಡು ಯೂಸ್ ಆಗಿದೆ.
ಈಗ ಅವರಿಗೆ ಮಕ್ಕಳು ಗಂಡ.
ಇಲ್ಲ ಸರ್, ಅವ್ರ ಹಸ್ಬೆಂಡು ತೀರೋಗಿ ಒಂದು ಎರಡು ವರ್ಷ ಆಯಿತು. ಅವರು ಹಾರ್ಟ್ ಅಟ್ಯಾಕ್ ಆಗಿ ತೀರೋದ್ರು, ಮಕ್ಕಳಿರಲಿಲ್ಲ.
ಫ್ಯಾಮಿಲಿಯಲ್ಲಿ ಹೇಗೆ ಇದ್ರು? ಕೆಲಸ ಮಾಡ್ತಾ ಇದ್ರು?
ಅವರು ನಮ್ಮ ಯಾರು ಸರ್?
ಎಂತ ಕೆಲಸ ಮಾಡ್ತಾ ಇದ್ರು ಅವರು?
ಅಕ್ಕನ?
ಹೌದು, ಮನೆಯಲ್ಲೇ.
ಅಕ್ಕ ಏನಿಲ್ಲ, ಮನೆಯಲ್ಲೇ ಅಷ್ಟೆ. ಅದು ನನ್ನ ಭಾವನ ಮನೆಯಲ್ಲೇ ಇದ್ದಿದ್ದು ಪಾಪ. ಅವರು ತೀರೋದ್ಮೇಲೆ ಅಲ್ಲೇ ಇದ್ಲು,
ಹ್ಮ್ ಹ್ಮ್
ಒಟ್ಟಲ್ಲೇ ಇದ್ಲು, ಮನೆ ನೋಡ್ಕೊಂಡು ಇದ್ಲು. ಅದು ಭಾನುವಾರ ಬೆಳಗ್ಗೆ ಸಣ್ಣದಾಗಿ ಮನೆ ಮುಂದೆ ರಂಗೋಲಿ ಬಿಡ್ತಾರಲ್ಲ ಸರ್, ಆವಾಗ ಕುಸ್ತ ಬಿದ್ದಿದ್ದಷ್ಟೆ.
ಹ್ಮ್ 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 ಮೊದ್ಲೇನಾದ್ರೂ ಅವರಿಗೆ ಇತ್ತ ಏನಾದ್ರು ಸಮಸ್ಯೆ ಇತ್ತಾ?
ಸಮಸ್ಯೆ ಏನಿಲ್ಲ ಸರ್, ಅವರೊಂದು ಮಾಮೂಲು ಅವರಿಗೆ ಒಂದು ಬ್ಲಡ್ಡಿನ ಸಮಸ್ಯೆ ಅಷ್ಟೆ, ಬ್ಲಡ್ ಸಮಸ್ಯೆನೇ. ಅದಕ್ಕೆ ಡೈಲಿ ಟ್ಯಾಬ್ ತೊಗೊತಾಯಿದ್ರು. ಅದು ಬಿಟ್ಟು ಹಾಂ ಅದು ಬಿಟ್ಟು ಬೇರೆ ಏನಿಲ್ಲ ಸರ್.
ಬ್ಲಡ್ಡಿನ ಸಮಸ್ಯೆ?
ಎಲ್ಲ ಪೂರ ನಾರ್ಮಲ್ಲೇ ಇದ್ದಿದ್ದು ಅವರು. ಅದೇ ಮೊನ್ನೆ ಬಿದ್ದಿದ್ದಷ್ಟೆ. ಡೊನೇಷನ್ ಮಾಡಲಿಕ್ಕೆ ಗೌರ್ಮೆಂಟಿಂದನೇ, ರಾಜ್ಯ ಸರ್ಕಾರದವರು ಅವರು ಹಾಂ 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 ಅವರು ಇವಾಗ ಡಾಕ್ಟರ್ಸ್ ಎಲ್ಲ ಹೇಳೋದಂದ್ರೆ ಅವರು ಬಂದು ಕೇಳಿದ್ರು ನಮಗೆ, ಆಯಿತು ಯಾರಿಗಾರ ಒಳ್ಳೇದಾಗಲಿ ಅಂಥೇಳಿ ನಾವು ಇವಾಗ ನಾವು ನಾವು ಇರೋದು ನಾ ಸತ್ತೇ ಹೋಗೋದು ತಾನೇ.
ಹ್ಮ್ ಹ್ಮ್ ಹಾ, ಅವರೇ ಬಂದು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿದ್ರು. ಹ್ಮ್ ಹ್ಮ್.
ಇವಾಗ ನಮ್ಮಿಂದ ಯಾರಿಗಾರ ಉಪಯೋಗ ಆಗೋದಿದ್ರೆ ಇವರು ಇವಾಗ ಹೇಳಿದ್ರು, ನಾವು ಇದು ಮಾಡಿದ್ವಿ ಸರ್ ರೆಸ್ಪಾನ್ಸ್. ಯಾಕಂದರೆ ಇವಾಗ ನಾನು ಎಲ್ಲೇ ಕರ್ಕೊಂಡು ಹೋದ್ರೂ ಸರಿ ಆಗಲ್ಲ, ಹಂಗಾಗಿ.